ನಾನು ಅವರಿಗಂತೂ ಹೇಳೇ ಇಲ್ಲ. ಯಾಕೆ ಅವರ ನನಗೆ ಅಂತ ಅನ್ಕೊಂಡ್ರೋ ಗೊತ್ತಿಲ್ಲ ನನಗೆ.
ಬೆಳಗಾವಿ ಚಳಿಗಾಲ ಅಧಿವೇಶನವು ಭಾರೀ ಕೋಲಾಹಲಕ್ಕೆ ಕಾರಣವಾಗಿದೆ. ಮಹಿಳೆ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ Lakshmi Hebbalkar ಅವರಿಗೆ BJP ನಾಯಕ ಅಶ್ಲೀಲ ಪದವನ್ನ ಬಳಕೆ ಮಾಡಿ ಆರೋಪ ಕೇಳಿಬಂದಿದೆ. ಇದೆಲ್ಲ ಆದ ಕೆಲವೇ ನಿಮಿಷಗಳಲ್ಲಿ Congress ಕಾರ್ಯಕರ್ತರು ಸಿಟಿ ರವಿಯ ಮೇಲೆ ಮುತ್ತಿಗೆ ಹಾಕಲಿಕ್ಕೆ ಮುಂದಾದ ಘಟನೆ ನಡೆದಿದೆ. ಈ ವೇಳೆ ಕಾರ್ಯಕರ್ತರನ್ನ ಬಂಧಿಸಲಾಗಿದೆ. ಸಂವಿಧಾನ ಶಿಲ್ಪಿ ಬಿಆರ್ ಅಂಬೇಡ್ಕರ್ ವಿಚಾರವಾಗಿ ಪರಿಷತ್ನಲ್ಲಿ BJP ಹಾಗೂ Congress ನಾಯಕರ ನಡುವೆ ಮಾತಿಗೆ ಮಾತು ಬೆಳೆದಿದೆ. ಈ ವೇಳೆ ಸಚಿವ Lakshmi Hebbalkar ಅವರ ವಿರುದ್ಧ CT Ravi ಅವರು ಅಶ್ಲೀಲ ಪದವನ್ನ ಬಳಕೆ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಈ ವಿಷಯ ಗೊತ್ತಾಗ್ತಾ ಇದ್ದಂತೆ ವಿಧಾನ ಪರಿಷತ್ ಸದಸ್ಯ CT Ravi ಅವರು ಸುವರ್ಣಸೌಧಕ್ಕೆ ಆಗಮಿಸ್ತಾ ಇದ್ದಂತೆ ಅವರ ಮೇಲೆ Congress ಕಾರ್ಯಕರ್ತರು ಮುತ್ತಿಗೆ ಯತ್ನ ನಡೆಸಿದ್ದಾರೆ. ನೋಡ ನೋಡ್ತಲೇ ಸಚಿವರ ಸುತ್ತ ಅನೇಕ ಮಂದಿ ಜಮಾಯಿಸಿದ್ದಾರೆ. CT Ravi ಅವರ ಮೇಲೆ ಬೆಳಗಾವಿಯ Congress ಕಾರ್ಯಕರ್ತರಿಂದ ಹಲ್ಲೆಗೆ ಯತ್ನಿಸಿದ್ದಾರೆ ಎಂಬ ಆರೋಪವೂ ಕೇಳಿ ಬಂದಿದೆ. ಇನ್ನು CT Ravi ಅವರ ಮೇಲೆ ಮುತ್ತಿಗೆ ಯತ್ನ ಸುವರ್ಣಸೌಧ ಪಶ್ಚಿಮ ದ್ವಾರದ ಬಳಿ ನಡೆದಿದೆ. ಕೂಡಲೇ ಅಲ್ಲಿದ್ದ ಪೊಲೀಸರು CT Ravi ಸಹಾಯಕ್ಕೆ ಧಾವಿಸಿದ್ದಾರೆ. ಕಾರ್ಯಕರ್ತರು ಮಧ್ಯದಿಂದ CT Ravi ಅವರನ್ನ ರಕ್ಷಣೆ ಮಾಡಿ ಸುರಕ್ಷಿತ ಸ್ಥಳಕ್ಕೆ ಕರೆದೊಯ್ದಿದ್ದಾರೆ. ಇಷ್ಟು ಮಾತ್ರವಲ್ಲದೆ ಯಾರೆಲ್ಲ ಗುಂಪುಗೂಡಿ ಹಲ್ಲೆಗೆ ಯತ್ನಿಸಿದ್ದಾರೆ ಆ ಎಲ್ಲ Congress ಕಾರ್ಯಕರ್ತರನ್ನ ಪೊಲೀಸರು ಬಂಧಿಸಿದ್ದಾರೆ. ಸ್ಥಳದಲ್ಲಿ ಪರಿಸ್ಥಿತಿಯನ್ನು ತಿಳಿಗೊಳಿಸಿದ್ದಾರೆ ಅಂತ ತಿಳಿದು ಬಂದಿದೆ.
ಯಾರ್ಯಾರು ಏನೇನು ಮಾತಾಡಿದ್ರು ಅನ್ನೋದು ಆಡಿಯೋ ವಿಡಿಯೋದಲ್ಲಿ ಇರುತ್ತೆ. ನಾವು Congress ಅಂಬೇಡ್ಕರ್ ಅವರಿಗೆ ಮಾಡಿದ ಅಪಮಾನದ ಬಗ್ಗೆ ಪ್ರಸ್ತಾಪ ಮಾಡಿದ್ದೀನಿ, ನಾನು ಪ್ರಸ್ತಾಪ ಮಾಡಿದ್ದೀನಿ. ಅವರಿಗೆ ಯಾವ್ಯಾವ ರೀತಿ ಅನ್ಯಾಯ ಮಾಡ್ತು ಅನ್ನೋದನ್ನು ಹೇಳಿದ್ದೇನೆ, ಸೋಲ್ಸಿದ ಬಗ್ಗೆ ಹೇಳಿದ್ದೀನಿ, ಸತ್ತಾಗ ಅಪಮಾನ ಮಾಡಿದ ಬಗ್ಗೆ ಹೇಳಿದ್ದೀನಿ, 6-3 ಅಡಿ ಜಾಗ ಕೊಡದೇ ಇದ್ರ ಬಗ್ಗೆ, ದೆಹಲಿನಲ್ಲಿ ಜಾಗ ಕೊಡದೇ ಇದ್ರ ಬಗ್ಗೆ ಹೇಳಿದ್ದೀನಿ, ಸ್ಮಾರಕ ಕಟ್ಟದೇ ಇರೋದ್ರ ಬಗ್ಗೆ ಹೇಳಿದ್ದೀನಿ, ಭಾರತ ರತ್ನ ಕೊಡದೇ ಇರೋದ್ರ ಬಗ್ಗೆ ಹೇಳಿದ್ದೀನಿ, ನವೆಂಬರ್ 26ನ ಲಾಡೆ ಅಂತ ಹೇಳಿ ಸಂವಿಧಾನದ ಬಗ್ಗೆ ಗೌರವ ತೋರಿಸದೇ ಇರೋದ್ರ ಬಗ್ಗೆನೂ ನಾನು ಹೇಳಿದ್ದೇನೆ. ಇವತ್ತು ನೀವು ನಾಟಕ ಆಡ್ತಾ ಇದ್ದೀರಿ ಅಂತ ಹೇಳಿದ್ದೇನೆ, ಫ್ರಸ್ಟ್ರೇಟೆಡ್ ಆಗಿದ್ದೀರಿ ಅಂತ ಹೇಳಿದ್ದೀನಿ. ಅವರು ಅವರವರ ಭಾವನೆಗೆ ತಕ್ಕಂತೆ ಭಾವಿಸಿದ್ರೆ ಅದಕ್ಕೆ ನಾನು ಹೊಣೆಗಾರ ಅಲ್ಲ. ಯಾವುದು ರೆಕಾರ್ಡಲ್ಲಿದೆ, ಆನ್ ರೆಕಾರ್ಡಲ್ಲಿದೆ, ತೋರಿಸ್ಲಿ. ತೋರಿಸಿದ್ಮೇಲೆ ನಾನು ಪ್ರತಿಕ್ರಿಯೆ ಕೊಡ್ತೀನಿ.
ಸಭಾಪತಿಗಳು ನಿಮ್ಮಿಂದ ಏನಾದ್ರು ಸ್ಪಷ್ಟನೆ ಕೇಳಿದ್ರ ಅಂತ?
ಇಲ್ಲ ಇಲ್ಲ, ಕೇಳಿಲ್ಲ. ನಾನು ಕೇಳಿದ್ರೆ ನಾನು ಹೇಳ್ತೀನಿ. ನಾನು ಈಗ ಇರೋದನ್ನ ಮಾತ್ರ ನಾನು ಹೇಳಬಲ್ಲೆ. ಇಲ್ಲದೆ ಇರೋದನ್ನ ಕಲ್ಪನೆ ಮಾಡ್ಕೊಂಡ್ರೆ ಅವ್ರವ್ರ ಭಾವನೆಗೆ ತಕ್ಕಂತೆ ಮಾತಾಡಿದ್ರೆ ನಾನು ಹೆಂಗೆ ಉತ್ತರ ಕೊಡೋಕ್ಕಾಗತ್ತೆ? ಈಗ ನಿಮ್ಮ ಮನಸ್ಸಿನಲ್ಲಿ ಒಂದು ಭಾವನೆ ಇದೆ, ನೀವು ಅದಕ್ಕೆ ಪ್ರಶ್ನೆ ಕೇಳಿದ್ರೆ ನಾನೇನು ಹೇಳಲಿ? ನನ್ನ ಮನಸ್ಸಲ್ಲಿ ಏನಿದೆ ಅದನ್ನ ನಾನು ಹೇಳಬಲ್ಲೆ, ಇನ್ನೊಬ್ಬರು ನಾನೇನು ಹೇಳಿದ್ದೀನಿ ಅದನ್ನ ಹೇಳಬಲ್ಲೆ.
ಸಿಎಂ ಅವರು ಕ್ರಿಮಿನಲ್ ಅಫೆನ್ಸ್ ಅಂತ ಹೇಳಿದ್ದಾರೆ.
ಮಾನ್ಯ ಮುಖ್ಯಮಂತ್ರಿಗಳು ಅಷ್ಟು ನಾನು ಕಾನೂನು ತಜ್ಞ ಅಲ್ಲ. ಈಗೇನಿದೆ, ಈಗ ನಿಮ್ಗೆ ಆಡಿಯೋ ವಿಡಿಯೋ ವಿಜುವಲ್ಸ್ ಇರಬೇಕು, ಚೆಕ್ ಮಾಡಲಿ. ಚೆಕ್ ಮಾಡಿದಾಗ ಗೊತ್ತಾಗತ್ತೆ ಯಾವುದು ಕ್ರಿಮಿನಲ್ ಅಫೆನ್ಸ್ ಅಂತ. ಅವರಷ್ಟು ಚೆನ್ನಾಗಿ ನನಗೆ ಗೊತ್ತಿರೋ ಸಂಗತಿ ಅಲ್ಲ.
ಈಗ ಸಭಾಪತಿಗಳು ಏನೇ ರೂಲಿಂಗ್ ಕೊಟ್ಟರು ತಾವು ಅದನ್ನ ಫೇಸ್ ಮಾಡ್ತೀರಾ?
ನಿಮ್ಗೆ ಅವ್ರಿಗೆ ಏನು ನೋಡಿ, ನೀವೇನಂದ್ರೆ ಹೈಪೋಥೆಟಿಕಲ್ ಪ್ರಶ್ನೆ ನಿಮ್ಮ ಮಟ್ಟಿಗೆ ಸರಿ ಇರ್ಬೋದು, ನಾನು ಉತ್ತರಿಸಕ್ಕಾಗತ್ತೆ.
ಸರ್, ಅಲ್ಲ, ಅವ್ರು ವಜಾ ಮಾಡ್ಬೇಕು ಅಂತ ಕೂತಿದ್ದಾರೆ.
ಸಭಾಪತಿಗಳಿಗೆ ನಿಮ್ಮನ್ನ ವಜಾ ಮಾಡಬೇಕು.
ನೋಡಿ, ಈ ದೇಶದಲ್ಲಿ ಸಂವಿಧಾನ ಇದೆ, ವಿಧಾನ ಮಂಡಲದ ನಿಯಮಾವಳಿಗಳಿದಾವೆ. ಸಂವಿಧಾನ ನಿಯಮಾವಳಿಗಳನ್ನು ಮೀರಿದ್ರೆ ಅವ್ರ ಸಂವಿಧಾನ ವಿರೋಧಿಗಳು ಮಾತ್ರ ಹಾಗೆ ಮೀರೋಕ್ ಸಾಧ್ಯ.
ಅಲ್ಲ ಸರ್, ಈಗ ಇಷ್ಟೆಲ್ಲ ಚರ್ಚೆ ಆಗ್ತಾ ಇತ್ತು, ಸಭಾಪತಿಗಳು ಯಾಕೆ ನಿಮ್ಮನ್ನು ಕರೆದಿಲ್ಲ ಅಥವಾ ನಿಮ್ಮವ್ರು ಯಾರು ಯಾಕೆ ಸಭಾಪತಿಗಳನ್ನು ಹೋಗಿ ಭೇಟಿ ಮಾಡಿಲ್ಲ?
ಕರೆದ್ರೆ ಭೇಟಿ, ಅಂಥದ್ದೇನಾರು ಕರೆದ್ರೆ ಭೇಟಿ ಮಾಡ್ತೀವಿ, ಒಳ್ಳೆ ಕಥೆ ಆಯ್ತಲ್ಲ. ನಮ್ಮ ಈ ಅವ್ರ ಸಭಾಪತಿ ಆಗ್ಬೇಕಾದ್ರೆ ವಿಧಾನ ಪರಿಷತ್ ಎಲ್ಲರೂ ಸೇರಿಯೂ ಸಭಾಪತಿ ಮಾಡಿ.
ಸರ್, ಈಗ ನಿಮ್ಮ ಕಾನ್ಶಿಯಸ್ ಪ್ರಕಾರ ನೀವು ಅದನ್ನ ಹೇಳಿಲ್ಲ.
ನಾನು ಅವರಿಗಂತೂ ಹೇಳೇ ಇಲ್ಲ. ಯಾಕೆ ಅವರ ನನಗೆ ಅಂತ ಅನ್ಕೊಂಡ್ರೋ ಗೊತ್ತಿಲ್ಲ ನನಗೆ.
ಅಲ್ಲ, ಆ ರೀತಿ ಪದ ಬಳಕೆ ಮಾಡಿದೀರಾ ಅಥವಾ
ಅಲ್ಲಲ್ಲ ಸರ್, ಅವ್ರಿಗೆ ಹೇಳಿಲ್ಲ ಅಂದ್ರೆ ಆ ಪದ ಬಳಕೆ
ಆ
ಇಲ್ಲ?
ಮಾಡಿದ್ರ ಸರ್? ಆ ಪದ
ಥರದ ಪದ ಬಳಕೆ ಮಾಡಿದ್ರೆ ನೀವು ಇಷ್ಟೊತ್ತಿಗೆ ಊರಿಗೆಲ್ಲ ತೋರಿಸ್ತಿರ್ಲಿಲ್ವಾ? ನೀವೇ ಸುಮ್ಮನಿದ್ದೀರಿ ಅಂದ್ರೆ ಈಗ
ಅಲ್ಲ, ಅವ್ರು ಅನ್ಕೊಂಡ್ರಿ ಅಂತ ಹೇಳ್ತಿದ್ದೀರಿ, ಅಂದ್ರೆ ಹೇಳಿದೀರಾ ಅಂತ ಅರ್ಥನ?
ಅಲ್ಲ, ನೀವೇನಂದ್ರೆ ನೋಡಿ, ಎಲ್ಲ ಕಲ್ಪನೆ ಮಾಡ್ಕೊಂಡು ಪ್ರಶ್ನೆ ಕೇಳೋದು ಪತ್ರಕರ್ತರಿಗೆ ಸ್ವಾಭಾವಿಕವಾಗಿರೋ ಗುಣ, ಆದ್ರೆ ಉತ್ತರಿಸ್ಬೇಕಾಗಿಲ್ಲ ನಾವು.
ಅಲ್ಲ, ನೀವೇ ಹೇಳಿದ್ದು, ನಾನು ಹೇಳಿದೀನಿ
ಅಲ್ಲ, ಈಗ ನಿಮ್ಮ
ನಾವೆಲ್ಲ
ಅವ್ರು ಅನ್ಕೊಂಡ್ರಿ, ಅವ್ರವ್ರ ಭಕ್ತಿ ಅವ್ರವ್ರ ಭಾವ ಅಂತ
ಸರ್ ಒಂದು ಕ್ಲಾರಿಟಿ, ಕ್ಲಾರಿಟಿ.
ನಾನು ಹೇಳೋದೇನು ಅಂದ್ರೆ ನೋಡಿ, ಈಗ ವಿಜುವಲ್ಸ್ ಅವರು ಆರೋಪ ಮಾಡ್ತಿರೋದಿಲ್ಲಿ ವಿಧಾನ ಪರಿಷತ್ತಿನ ಸಭಾಂಗಣದಲ್ಲಿ ಅಂತ.
ಹೇಳಿದ್ರಿ. ಆ ರೀತಿ ಬೇರೆಯವ್ರಿಗೆ ಹೇಳಿದೀರಾ ಅಂತ.
ಅಲ್ಲಿ ವಿಜುವಲ್ಸ್ ಇರುತ್ತವ ಇಲ್ವೋ, ಆಡಿಯೋ ಇರುತ್ತೋ ಇಲ್ವೋ, you have to check it.
Sir, ಹೋರಾಟ ಮಾಡಬೇಕು, ರಾಜ್ಯಾದ್ಯಂತ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಬೇಕು ಅನ್ನೋ ಪ್ರಯತ್ನಗಳಾಗ್ತಿರೋದು.
Okay, ಸಾಕು ಸಾಕು. ಹಾ, ಮಾಡ್ಲಿ, ಯಾರು ಬೇಡ ಅಂತಾರೆ? ಪ್ರಜಾಪ್ರಭುತ್ವದಲ್ಲಿ ಎಲ್ರಿಗೂ ಅವ್ರದೇ ಸ್ವತಂತ್ರ ಇದೆಯಲ್ಲ, ಮಾಡ್ಲಿ.
ಹೋರಾಟಕ್ಕೆ ಸಿದ್ಧ ಇದ್ದೀರಿ?
Thank you sir.